ಸರ್, ಇದು ಹಲವು ಹಲವು ವರ್ಷಗಳಿಂದ ಹೋರಾಟ ಮಾಡಿದ್ರಿ, ಬೇರೆ ಬೇರೆ ರೀತಿಯಲ್ಲಿ ಹಂತ ಹಂತವಾಗೆಲ್ಲ ಹೋರಾಟ ಮಾಡಿದ್ರಿ, ಅದಕ್ಕೆ ಯಶಸ್ಸು ಸಿಕ್ಕಿದೆ.
ಯಶಸ್ಸು ಸಿಕ್ಕಿದೆ. ಕಳೆದ 3.5 ವರ್ಷದಿಂದ ನಾವು ಸಂಘಟಿತ ಹೋರಾಟ ಮಾಡ್ಕೋತ ಬಂದೀವಿ. ಭಾಳಷ್ಟು ರೀತಿಯಿಂದ ಹೋರಾಟ ಮಾಡಿದ್ದೀವಿ. ಬೆಳಗಾವಿ ಸೆಷನ್ ನಡೆದಲ್ಲಿ 2 ವರ್ಷ ಅಲ್ಲಿ ಹೋಗಿ ಹೋರಾಟ ಮಾಡಿದ್ದೀವಿ. ಇಲ್ಲಿ ಕಾರ್ಪೊರೇಷನ್ ಆಫೀಸ್ ಮುಂದೆ 2 ವಾರಗಳ ಧರಣಿ ಸತ್ಯಾಗ್ರಹ ಮಾಡಿದ್ದೀವಿ, ಪತ್ರ ಚಳವಳಿ ಮಾಡಿದ್ದೀವಿ. ಆಮೇಲೆ ಎಲ್ಲ ವಾರ್ಡ್ದ ಸಹಿ ಸಂಗ್ರಹಣೆ ಮಾಡಿ ಸರ್ಕಾರಕ್ಕೆ ಸಲ್ಲಿಸಿದ್ದೀವಿ. ಜನಪ್ರತಿನಿಧಿಗಳಿಗೂ ಕೂಡ ಭಾಳಷ್ಟು ನಾವು ಆಗ್ರಹ ಮಾಡಿದ್ದೀವಿ. ಆದರೆ ನಮ್ಮ ಬೇಡಿಕೆ ಈಗ ಈಡೇರಿದೆ. ಈ ಶುಭ ಸಂದರ್ಭದಲ್ಲಿ ನಾವು ಧಾರವಾಡದ ಜನತೆಗೆ ಅಭಿನಂದನೆ ಸಲ್ಲಿಸ್ತೇವೆ ಮತ್ತು ಸರ್ಕಾರಕ್ಕೂ ಕೂಡ ನಾವು ಕೃತಜ್ಞತೆಯನ್ನು ಹೇಳಲಿಕ್ಕೆ ಬಯಸ್ತೇವೆ. ಇಲ್ಲಿಯ ಜನಪ್ರತಿನಿಧಿಗಳು ಎಲ್ಲರೂ ಭಾಳಷ್ಟು ಮುತುವರ್ಜಿ ವಹಿಸಿ ಈ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಸರ್ಕಾರಕ್ಕೂ ಮತ್ತು ಶಾಸಕರಿಗೂ, ಅದರಲ್ಲೂ ನಮ್ಮ ವಿನಯ್ ಕುಲಕರ್ಣಿ ಅವರು, ಅಬ್ಬಯ್ಯ ಪ್ರಸಾದ್ ಅವರು, ನಮ್ಮ ರವಿ ಹೇಳಿದ ಪ್ರಕಾರ ಎಚ್ ಕೆ ಪಾಟೀಲರು ಎಲ್ಲರೂ ಕೂಡ ಭಾಳ ಮುತುವರ್ಜಿಯಿಂದ ಕೆಲಸ ವಹಿಸಿ ಕೊನೆಗೆ ನಮ್ಮ ಬೇಡಿಕೆ ಈಡೇರಿದೆ. ಹೀಗಾಗಿ ಇದು ತುಂಬ ನಮಗೆ ಸಂತೋಷ ಸಮಯ. ಇನ್ನು ಮೇಲೆ ಧಾರವಾಡದ ಅಭಿವೃದ್ಧಿ ತ್ವರಿತಗತಿಯಲ್ಲಿ ಆಗ್ತದೆ. ಧಾರವಾಡದ ಜನತೆಯ ಕುಂದುಕೊರತೆಗಳಿಗೆ ಒಂದು ಸೂಕ್ತ ಸ್ಪಂದನ ತ್ವರಿತ ರೀತಿಯಲ್ಲಿ ಸಿಗ್ತದೆ ಅಂತ ಹೇಳಿ ನಾವು ಆಸೆ ಮಾಡ್ತೀವಿ.
ಎಷ್ಟು ವಾರ್ಡ್ಗಳು ಸದಸ್ಯರು?
ಈಗ ಸದ್ಯ 26 ವಾರ್ಡ್ ಇದೆ, ಆದರೆ ವಾರ್ಡ್ ಪರಿಷ್ಕರಣೆ ಆಗ್ತವೆ. ಇದು.